ಈ ಸಸ್ಯದ ಎಲೆಯಲ್ಲಿ ಒಂದು ಚಮತ್ಕಾರ ಇದೆ. ನಿಜಕ್ಕೂ ಅದು ಸೋಜಿಗ ಅನ್ನಿಸ್ತದೆ, ಮ್ಯಾಜಿಕ್ ಅನ್ನಿಸ್ತದೆ. ಅಷ್ಟಲ್ಲದೆ ಇದೊಂದು ಮಹತ್ವದ ಸಸ್ಯ ಆಗಿದೆ. ಮೊದಲಿಗೆ ಇದರ ಎಲೆಯಿಂದ ಆಗುವ ಚಮತ್ಕಾರ ಯಾವುದು ಅಂತ ಹೇಳ್ಬಿಡ್ತೀನಿ ಕೇಳಿ. ಅಂದರೆ ಇದರ ಎಲೆಯನ್ನು ಒಂದೆರಡನ್ನು ಬಾಯಲ್ಲಿ ಅಗದು ತಿಂದು ನಂತರ ಸಕ್ಕರೆಯನ್ನು ತಿಂದರೆ ಮರಳನ್ನು ತಿಂದಂತಾಗುತ್ತೆ, ಸಕ್ಕರೆಯ ರುಚಿಯೇ ಹತ್ತೋದಿಲ್ಲ. ನಾನು ಮೊದಲಿಗೆ ಒಂದೆರಡು ಎಲೆಯನ್ನು ಅಗದು ತಿಂದು ನುಂಗಿ ನಂತರ ಸಕ್ಕರೆಯನ್ನು ತಿಂದೆ. ನಿಜಕ್ಕೂ ಕೂಡ ಆ ಸಕ್ಕರೆಗೆ ರುಚಿನೇ ಇರಲಿಲ್ಲ, ಅದೇನೋ ಮರಳನ್ನು ಅಗದು ತಿಂದಂತಾಯಿತು. ಇದೇ ಪ್ರಯೋಗವನ್ನು ನಮ್ಮ ಮನೆಯ ಮಕ್ಕಳ ಜೊತೆಗೂ ಮಾಡಿದ್ದೀನಿ. ಈಗ ಅದನ್ನು ಕೂಡ ನೀವೇ ನೋಡಿ. ಇವು ಆ ಸಸ್ಯದ ಎಲೆ. ಇವುಗಳನ್ನು ತಿನ್ನಲಿಕ್ಕೆ ನಮ್ಮ ಮಕ್ಕಳಿಗೆ ಕೊಡ್ತೀನಿ ನೋಡಿ. ಇವಳು ನನ್ನ ಮಗಳು ತಿಳಿ. ಇವಳ ಕೈಗೆ ಎರಡು ಎಲೆಯನ್ನು ಕೊಟ್ಟಿದ್ದೀನಿ. ಆ ಎರಡನ್ನು ಕೂಡ ಬಾಯಲ್ಲಿ ಹಾಕ್ಕೊಂಡು ಅಗಿಯುವಂತೆ ಹೇಳಿದ್ದೀನಿ. ಈಗ ಬಾಯಿಗೆ ಹಾಕ್ಕೊಂಡು ಜಿಗಿತಾ ಇದ್ದಾಳೆ ನೋಡಿ. ಇದನ್ನೇ ಇನ್ನೊಬ್ಬ ನಮ್ಮ ನಾದಿನಿ ಮಗ ಅಕ್ಷೋಭ್ಯ, ಅವನು ಕೂಡ ಎರಡು ಎಲೆಯನ್ನು ಬಾಯಿಗೆ ಹಾಕ್ಕೊಂಡು ಜಿಗಿತಾ ಇದ್ದಾನೆ. ಚೆನ್ನಾಗಿ ಅಗದು ನುಂಗ್ತಲೂ ಕೂಡ ಇದ್ದಾನೆ ನೋಡಿ.
ಹ್ಞೂ,
ಏನಾಗ್ತಿದೆಯಮ್ಮ?
ಗೊತ್ತಾಗ್ತಿಲ್ಲ, ಕಹಿ ಆಗ್ತಾಯಿತ್ತು ಗಂಟ್ಲೆಲ್ಲ.
ಹಾಂ, ಸಕ್ಕರೆ ಸ್ವೀಟ್ ಆಗಿಲ್ವಾ? ಹಾಂ, ಆಗಲೇ ಇದ್ದಂಗೆ ಸ್ವೀಟ್ ಇದೆಯಾ ಸಕ್ಕರೆ? ಇಲ್ವಾ? ಸ್ವೀಟ ಇಲ್ವಾ ಸಕ್ಕರೆ? ಸಕ್ಕರೆ ಯಾಕೆ ಸ್ವೀಟ್ ಆಗಿಲ್ಲ? ಸಕ್ಕರೆ ಯಾಕೆ ಸ್ವೀಟ್ ಆಗಿಲ್ಲ ಅಂದರೆ, ಇವರು ಸಕ್ಕರೆ ತಿನ್ನುವ ಮೊದಲು ತಿಂದಿರೋದು ಮಧುನಾಶಿನಿ ಸಸ್ಯದ ಎಲೆಯನ್ನು. ಮಧು ಅಂದರೆ ಸಿಹಿ, ಮಧು ಅಂದರೆ ಜೇನು ಅಂತ ಅರ್ಥ. ನಾಶಿನಿ ಅಂದರೆ ಆ ಸಿಹಿಯನ್ನು, ಆ ಮಧುವನ್ನು ನಾಶ ಮಾಡುವುದು ಅಂತ ಅರ್ಥ. ನನ್ನ ಇನ್ನೊಬ್ಬ ಮಗಳು ಚಿಕ್ಕವಳು ಗುಬ್ಬಿ, ಅವಳು ಕೂಡ ಇದರ ಎರಡು ಎಲೆಯನ್ನು ತಿಂದು ತದನಂತರ ಸಕ್ಕರೆಯನ್ನು, ಬೆಲ್ಲವನ್ನು, ಜೇನುತುಪ್ಪವನ್ನು ಕೂಡ ತಿಂದಳು. ಆದರೆ ಅದು ಯಾವುದು ಕೂಡ ಸಿಹಿಯ ರುಚಿಯನ್ನೇ ಕೊಡ್ತಾ ಇಲ್ಲ ಅಂತ ಹೇಳಿದ್ಲು. ಆದರೆ ಈ ವಿಡಿಯೋಗೆ ಮಾತ್ರ ಮುಖ ಕೊಡಲಿಲ್ಲ. ವೀಕ್ಷಕರೇ, ಸಕ್ಕರೆ ವಿಧ್ವಂಸಕ ಎಂಬ ಅರ್ಥವಿರುವ ಇದರ ಅಂದರೆ ಈ ಸಸ್ಯದ ಹಿಂದಿ ಹೆಸರು ಗುಮ್ಮಾರ್ ಅಂತ. ಇಂಗ್ಲೀಷ್ನಲ್ಲಿ ಇದರ ಹೆಸರನ್ನು ಫೆರಿ ಫ್ಲೋಕ್ ಆಫ್ ವುಡ್ಸ್ ಅಂತ ಕರೀತಾರೆ. ಈ ನಮ್ಮ ಕನ್ನಡದ ಮಲೆನಾಡಿನಲ್ಲಿ ಕಿರುಗಡ್ಸಿನ ಬಳ್ಳಿ ಅಂತ ಹೆಸರಿದೆ. ಸಸ್ಯಶಾಸ್ತ್ರದ ಪ್ರಕಾರ ಇದರ ವೈಜ್ಞಾನಿಕ ಹೆಸರು Gymnema sylvestere ಅಂತ. ಇದರ ಕುಟುಂಬ ಅಸ್ಕ್ಲೇಪಿಯೇಡೇಸಿಯಾ. ಈ ಸಸ್ಯದ ಗುಣ ಸ್ವಭಾವಗಳಿಗೆ ಅನುಗುಣವಾಗಿ ಇದನ್ನು ಮಧುನಾಶಿನಿ ಅಂತಲೇ ಹೆಚ್ಚಾಗಿ ಕರೀತಾರೆ. ಮಧು ಅಂದ ಕೂಡಲೇ ಈಗಿನ ಬಹಳ ದೊಡ್ಡ ಕಾಯಿಲೆ ಮಧುಮೇಹ ನಮಗೆ ನೆನಪಾಗ್ತದೆ. ಈ ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆಗೆ ಈ ಸಸ್ಯ ಒಂದು ರಾಮಬಾಣವಾಗಿದೆ. ಹೀಗಾಗಿ ಮಧುನಾಶಿನಿ ಒಂದು ಪ್ರಮುಖ ಔಷಧೀಯ ಸಸ್ಯವಾಗಿದೆ. ಮಧುನಾಶಿನಿ ಸಸ್ಯವು ಅನೇಕ ಔಷಧೀಯ ಗುಣಗಳನ್ನು ಹೊಂದಿದ್ದು ಅನೇಕ ಔಷಧಿಗಳ ತಯಾರಿಕೆಯಲ್ಲಿ ಈ ಸಸ್ಯವನ್ನು ಬಳಸಿಕೊಳ್ತಾರೆ.
ಈ ಮಧುನಾಶಿನಿ ಸಸ್ಯವು ಅಕ್ಕಪಕ್ಕದ ಗಿಡ ಮರ ಟೊಂಗೆಗಳಿಗೆ ಅಂಟಿಕೊಂಡು ಅಬ್ಬಿಕೊಂಡು ಬೆಳೆಯುವ ಒಂದು ಬಳ್ಳಿ ಸಸ್ಯ ಆಗಿದೆ. ಕಾಡು ಮೇಡು ಅರಣ್ಯ ಅಡವಿಗಳಲ್ಲಿ ಇದು ಸಾಮಾನ್ಯವಾಗಿ ನೋಡಲಿಕ್ಕೆ ಕಾಣಸಿಗ್ತದೆ. ಮರಗಳಿಗೆ ಏರಿ ತುಂಬ ಎತ್ತರಕ್ಕೆ ಬೆಳೆಯುವ ಸಸ್ಯ ಕೂಡ ಇದಾಗಿದೆ. ಮಧುನಾಶಿನಿ ಎಲ್ಲ ವಿಧವಾದ ಮಣ್ಣು ಮತ್ತು ವಾತಾವರಣಕ್ಕೆ ಹೊಂದಿಕೊಂಡು ಬೆಳೀತದೆ. ಎಲೆಯ ಬುಡದಲ್ಲಿ ಸಣ್ಣ ಹೂವಿನ ಗೊಂಚಲು ಬಿಡ್ತದೆ. ಇದರ ಕಾಯಿ ಬಲಿತು ಬಿರ್ತು ಅದರಲ್ಲಿರುವ ಬೀಜ ಗಾಳಿಯಲ್ಲಿ ಹಾರಿ ಹೋಗಿ ಬೀಜ ಪ್ರಸರಣವಾಗ್ತದೆ. ಅಕ್ಟೋಬರ್ ಡಿಸೆಂಬರ್ ತಿಂಗಳಲ್ಲಿ ಬಲಿತ ಬೀಜಗಳನ್ನು ಸಂಗ್ರಹಿಸಿ ನಾಟಿ ಮಾಡಿ ಸಸ್ಯಾಭಿವೃದ್ಧಿ ಮಾಡ್ಬೋದು. ಬಳ್ಳಿಯ ತುಂಡುಗಳನ್ನು ಕೂಡ ನಾಟಿ ಮಾಡಿ ಸಸ್ಯಾಭಿವೃದ್ಧಿ ಮಾಡ್ಬೋದು. ಇತ್ತೀಚೆಗೆ ಇದೊಂದು ವಾಣಿಜ್ಯ ಬೆಳೆಯಾಗಿ ಕೂಡ ಯಶಸ್ವಿಯಾಗಿದ್ದು ಅಡಿಕೆ ತೋಟಗಳಲ್ಲಿ ಇದನ್ನು ಉಪಬೆಳೆಯಾಗಿ ರೈತರು ಬೆಳೀತಾ ಇದ್ದಾರೆ. ಈ ಮಧುನಾಶಿನಿ ಸಸ್ಯವನ್ನು ಆಯುರ್ವೇದ, ಯುನಾನಿ, ಹೋಮಿಯೋಪತಿ ಔಷಧಿಗಳ ತಯಾರಿಕೆಯಲ್ಲಿ ಬಳಸ್ಕೊಳ್ಳಲಾಗ್ತದೆ. ಮತ್ತು ನಾಟಿ ಔಷಧಿಗಳಲ್ಲಿ ಕೂಡ ಇದರ ಬಳಕೆ ಇದೆ. ಈ ಮಧುನಾಶಿನಿ ಸಸ್ಯದಿಂದ ಚೂರ್ಣ, ಗುಳಿಗೆ ಹಾಗೂ ಕಷಾಯವನ್ನು ತಯಾರಿಸಿ ಮೂತ್ರಕೋಶದ ಕಲ್ಲನ್ನು ಕರಗಿಸ್ಲಿಕ್ಕೆ, ಕೆಮ್ಮನ್ನು ನಿವಾರಣೆ ಮಾಡಲಿಕ್ಕೆ, ಮಲೇರಿಯಾ ರೋಗವನ್ನು ತಡೆಗಟ್ಟಲಿಕ್ಕೆ, ಕಾಮಲೆ ಕಾಯಿಲೆಗೆ ಔಷಧಿಯನ್ನಾಗಿ ಬಳಸ್ತಾರೆ. ಅಷ್ಟಲ್ಲದೆ ಸಂದು ನೋವು, ಭೇದಿ ತಡೆಗಟ್ಟುವುದು, ಶಕ್ತಿವರ್ಧಕ ಔಷಧಿಯಲ್ಲೂ ಕೂಡ ಇದನ್ನು ಬಳಸ್ಕೊಳ್ತಾರೆ. ಇದೂ ಅಲ್ಲದೆ ತೊನ್ನು ನಿವಾರಿಸಲು ಕೂಡ ಇದರಿಂದ ಔಷಧಿಯನ್ನು ತಯಾರಿಸಲಾಗುತ್ತದೆ. ಇದೆಲ್ಲಕ್ಕಿಂತ ಮುಖ್ಯವಾಗಿ ರಕ್ತದಲ್ಲಿರುವ ಸಕ್ಕರೆ ಅಂಶ ಕಡಿಮೆ ಮಾಡಲು ಔಷಧಿಯನ್ನಾಗಿ ಇದನ್ನು ಬಳಸ್ತಾರೆ. ಸಕ್ಕರೆ ಕಾಯಿಲೆ ನಿವಾರಣೆಗೆ ಈ ಸಸ್ಯದಲ್ಲಿರುವಂತಹ ಟ್ರೈಟರ್ಪಿನ್, ಸ್ಯಾಪೋಫೋನಿನ್ ಪದಾರ್ಥಗಳನ್ನು ಈ ಎಲೆಗಳಿಂದ ತೆಗೆದು ಆಯುರ್ವೇದ ಔಷಧಿನಲ್ಲಿ ಉಪಯೋಗಿಸ್ಕೊಳ್ತಾರೆ. ಲಿವರ್ನ ತೊಂದರೆ, ಅಸ್ತಮ ರೋಗ, ಡಯಾಬಿಟೀಸು, ಹೃದಯ ಸಂಬಂಧಿ ಕಾಯಿಲೆಗೂ ಕೂಡ ಇದರಿಂದ ಔಷಧಿಯನ್ನು ತಯಾರಿಸಿ ಬಳಸ್ಕೊಳ್ತಾರೆ. ಈ ಸಸ್ಯದಿಂದ ತಯಾರಾಗುವ ಆಯುರ್ವೇದ ಔಷಧಿಗಳನ್ನು ಸರಿವದ್ಯಾಶವ, ಸರಿವದ್ಯಾವಲೇಹ, ಸರಿವದಿ ವಟಿ ಅಂತೇಳಿ ಕರೀತಾರೆ. ಇಷ್ಟಲ್ಲದೆ ಈ ಮಧುನಾಶಿನಿ ಸಸ್ಯದ ಎಲೆ ಬೇರುಗಳಿಂದ ತಯಾರಿಸುವಂತಹ ಅನೇಕ ಔಷಧಿಗಳು ಆಯುರ್ವೇದ ಮಳಿಗೆಗಳಲ್ಲಿ, ಆಯುರ್ವೇದ ಮೆಡಿಕಲ್ ಶಾಪ್ನಲ್ಲಿ ಸಿಗ್ತವೆ. ಇವತ್ತಿನ ದಿನಮಾನಗಳಲ್ಲಿ ಇವತ್ತಿನ ಜನರಿಗೆ ತುಂಬ ಕಾಡ್ತಾ ಇರುವಂಥದ್ದು ಮಧುಮೇಹ ಅಥವಾ ಸಕ್ಕರೆ ಕಾಯಿಲೆ. ಈ ನಮ್ಮ ದೇಹದ ರಕ್ತದಲ್ಲಿರುವಂತಹ ಸಕ್ಕರೆಯನ್ನು ನಿಯಂತ್ರಣದಲ್ಲಿಟ್ಕೊಳ್ಳುವಂಥದ್ದೇ ಕಷ್ಟವಾಗಿಬಿಟ್ಟಿದೆ. ಈ ನಿಟ್ಟಿನಲ್ಲಿ ಅನೇಕ ಜನ ಹರಸಾಹಸವನ್ನು ಮಾಡ್ತಾರೆ. ಈ ದೃಷ್ಟಿಯಿಂದ ಈ ಗಿಡದ ಎಲೆಯನ್ನು ತಂದು ನಾವೇ ನಮ್ಮ ಮನೆಯಲ್ಲಿ ಔಷಧಿಯನ್ನು ತಯಾರಿಸ್ಕೊಳ್ಬೋದು ಅಂತೇಳಿ ಗಿಡಮೂಲಿಕೆ ತಜ್ಞರು ಹೇಳ್ತಾರೆ. ಅದು ಹೇಗಪ್ಪ ಅಂದರೆ, ಈ ಗಿಡದ ಎಲೆಯನ್ನು ತಂದು ನೆರಳಿನಲ್ಲಿ ಒಂದು 5-6 ದಿನ 7-8 ದಿನ ಒಣಗಿಸಿ, ಆ ಒಣಗಿದ ಎಲೆಯನ್ನು ಅರೆದು ಅಂದರೆ ಪುಡಿಯಾಗಿಸಿ ಚೂರ್ಣ ಮಾಡಬೇಕು. ಅದನ್ನು ಮಿಕ್ಸಿನಲ್ಲಾದರೂ ಮಾಡ್ಬೋದು ಅಥವಾ ಕುಟ್ಟಿ ಅಥವಾ ಗುಂಡಲ್ಲಿ ರುಬ್ಬಿ ಮಾಡ್ಕೊಳ್ಬೋದು. ಆ ಚೂರ್ಣವನ್ನು ಪ್ರತಿದಿನ ಬೆಳಗ್ಗೆ ಮಧುಮೇಹದ ಪ್ರಮಾಣಕ್ಕೆ ಅನುಗುಣವಾಗಿ 1 ಅಥವಾ 2 ಚಿಟಿಕೆ ಬಿಸಿನೀರಿನಲ್ಲಿ ಅಥವಾ ಹಾಗೆ ಬಾಯಿಗೆ ಹಾಕ್ಕೊಂಡು ಸೇವಿಸ್ತಾ ಹೋದರೆ ಒಂದೆರಡು ವಾರದಲ್ಲಿಯೇ ನಿಮ್ಮ ದೇಹದಲ್ಲಿರುವ ಸಕ್ಕರೆ ಪ್ರಮಾಣ ಕಡಿಮೆ ಆಗ್ತದೆ ಅಂತೇಳಿ ಹೇಳ್ತಾರೆ. ಹೆಚ್ಚು ಸೇವಿಸಿದರೆ ಸಕ್ಕರೆ ಪ್ರಮಾಣ ಕಡಿಮೆಯಾಗುವ ತೊಂದರೆ ಕೂಡ ಅನುಭವಿಸಬೇಕಾಗ್ಬೋದು ಅಂತಲೂ ಕೂಡ ಹೇಳ್ತಾರೆ. ಈ ನಿಟ್ಟಿನಲ್ಲಿ ವೈದ್ಯರ ಅಥವಾ ಆಯುರ್ವೇದ ತಜ್ಞರ, ಗಿಡಮೂಲಿಕೆ ತಜ್ಞರ ಎಚ್ಚರಿಕೆಯನ್ನು, ಸಲಹೆಯನ್ನು ಪಡೆದು ನೀವು ಇದನ್ನು ಅನುಸರಿಸಬೇಕಾಗ್ತದೆ. ಈ ಮಧುನಾಶಿನಿ ಸಸ್ಯದ ಎಲೆಯನ್ನು ಅಥವಾ ಇದರ ಎಲೆಯಿಂದ ತಯಾರಿಸಿದ ಚೂರ್ಣವನ್ನು ಅತಿ ಹೆಚ್ಚಾಗಿ ಸೇವಿಸಿ ನಮ್ಮ ದೇಹದಲ್ಲಿರುವ ಸಕ್ಕರೆಯ ಪ್ರಮಾಣ ತೀವ್ರವಾಗಿ ಕುಸಿದು ಅದರಿಂದ ತೊಂದರೆ ಉಂಟಾಗುವಂಥದ್ದಿದ್ದರೆ ಆಗ ಅತಿ ಹೆಚ್ಚು ನೀರನ್ನು ಸೇವಿಸಬೇಕು ಮತ್ತು ಎಳನೀರನ್ನು ಸೇವಿಸಬೇಕು. ಆಗ ಆ ಸಕ್ಕರೆ ಪ್ರಮಾಣ ತೀವ್ರ ಕುಸಿತ ಕಡಿಮೆ ಆಗ್ತದೆ ಅಂತ ಹೇಳಿ ಈ ಮಧುಮೇಹ ತಜ್ಞರು ಮತ್ತು ಗಿಡಮೂಲಿಕೆ ತಜ್ಞರು ಹೇಳ್ತಾರೆ. ಏನಾದರಾಗಲಿ ಇದರ ಚೂರ್ಣವನ್ನು, ಎಲೆಯನ್ನು ಸೇವಿಸೋದಕ್ಕೆ ಮೊದಲು ಗಿಡಮೂಲಿಕೆ ತಜ್ಞರನ್ನು, ನಿಮ್ಮ ಸಮೀಪದ ಗಿಡಮೂಲಿಕೆ ತಜ್ಞರನ್ನಾಗಲಿ ಅಥವಾ ಆಯುರ್ವೇದ ತಜ್ಞರನ್ನಾಗಲಿ ಭೇಟಿ ಮಾಡಿ ಅವರ ಸಲಹೆಯನ್ನು ಪಡೆದು ಸ್ವೀಕರಿಸುವಂಥದ್ದು, ಸೇವಿಸುವಂಥದ್ದು ತುಂಬ ಒಳ್ಳೆಯದು ಅಂತೇಳಿ ನಮ್ಮ ಸಲಹೆ. ನಾವೀಗ ಆರಂಭದಲ್ಲಿ ಮಾಡಿವಲ್ಲ, ಇದರ ಎಲೆಯನ್ನು ತಿಂದು ತದನಂತರ ಸಕ್ಕರೆಯನ್ನು ತಿಂದಾಗ ಆ ಸಕ್ಕರೆಯ ಸಿಹಿಯ ಅನುಭವ ನಮಗಾಗಲಿಲ್ಲ ಅಂತ ಆ ಕಡೆಗೆ ಈಗ ಬರೋಣ. ಹಾಗಿದ್ರೆ ಇದರ ಎಲೆಯನ್ನು ತಿಂದು ಎಷ್ಟೊತ್ತಿನವರೆಗೆ ನಮಗೆ ಸಕ್ಕರೆಯ ಸಿಹಿಯ ರುಚಿ ಗೊತ್ತಾಗೋದಿಲ್ಲ ಅಂದರೆ ಸುಮಾರು 10 ನಿಮಿಷದಿಂದ ಹಿಡಿದು 1 ಗಂಟೆವರೆಗೂ ಕೂಡ ನಮಗೆ ಯಾವುದೇ ಸಿಹಿಯನ್ನು ತಿಂದರೂ ಆ ಸಿಹಿಯ ಅನುಭವ ಆಗೋದಿಲ್ಲ. ಮತ್ತು ಈ ಸಿಹಿಯನ್ನು ಬಿಟ್ಟು ಒಗರು, ಉಪ್ಪು, ಹುಳಿ ಇವನ್ನ ತಿಂದರೆ, ಕಹಿ ಇವನ್ನ ತಿಂದರೆ ಆ ಅನುಭವ ಆಗ್ತದೆಯೋ? ಖಂಡಿತ ಆಗ್ತದೆ. ಸಕ್ಕರೆ ಅಥವಾ ಸಿಹಿಯನ್ನು ಬಿಟ್ಟು ಬೇರೆ ಯಾವ ರೀತಿಯ ಹುಳಿ, ಉಪ್ಪಿನ ಮೇಲೆ ಇದರ ಈ ಎಲೆಯ ಪರಿಣಾಮ ಇರೋದಿಲ್ಲ. ನಾನು ಇದರ 2-3 ಎಲೆಯನ್ನು ತಿಂದ ನಂತರ ಸಕ್ಕರೆಯ ಚಹಾ ಕೂಡ ಕುಡಿದು ನೋಡಿದೆ. ಆದರೆ ಅದು ಶುಗರ್ಲೆಸ್ ಟೀ ಥರ ಇತ್ತು, ಸಕ್ಕರೆಯ ಅನುಭವ ಆಗಲೇ ಇಲ್ಲ. ಆತ್ಮೀಯ ವೀಕ್ಷಕರೇ, ಈ ಅಪರೂಪದ ಔಷಧೀಯ ಸಸ್ಯ ಮಧುನಾಶಿನಿಯ ಈ ವಿಡಿಯೋಗೆ ನೀವೊಂದು ಲೈಕ್ ಮಾಡಿ ಅಂತ ಕೇಳ್ಕೊಳ್ತೇನೆ. ಹಾಗೆ ನೀವು ನೋಡುತ್ತಿರುವ ಈ Native Nest ಯೂಟ್ಯೂಬ್ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತಲೂ ಕೂಡ ಬೇಡ್ಕೊಳ್ತೇನೆ. ಹಾಗೆ ಈ ವಿಡಿಯೋ ಬಗ್ಗೆ ನಿಮಗೆ ಅನಿಸಿದ್ದನ್ನು ಕಾಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ನಿಮ್ಗೆ ಹೆಚ್ಚು ಇಷ್ಟವಾಗಿದ್ದರೆ ಇದನ್ನು ಶೇರ್ ಮಾಡಿ ನಿಮ್ಮ ಸ್ನೇಹಿತರಿಗೆ ಕಳಿಸಿ. ಎಲ್ರಿಗೂ ನಮಸ್ತೆ.